ತರಕಾರಿ ಮನ್ಯಾಗ ಇಲ್ಲ, ಎಲ್ಲಿ ಹೋದ್ವು ಏನು ನಮ್ಮ ಪರಿಸ್ಥಿತಿ, ಎಲ್ಲಿ ಹೋಗ್ಯಾನ ಏನು? ಹಾಂ, ನಾನು ಬರ್ಲಿ ಅವನು. ಹಾಂ, ಇದೆಯಾ? ಬರ್ಲಿ, ನಾವು ಇದನ್ನ ನೋಡ್ಕೊಂತ ಎಂದು ಸಂತಿ ತಂದು ಹಾಕ್ತಾನೆ, ಹಾಕ್ಲಿ ನೋಡ್ತಾನೆ ನಾನು. ಹನ್ನೊಂದು ಗಂಟೆಗೆ ಬರ್ತಾನೆ. ಹಾಂ, ಎದ್ರು ಬಿದ್ರು ನಮ್ಮನ್ನ ತಡವಾದ ಎದಕ್ಕಪ್ಪ ಇವನು ಏನು ಹಾಕ್ಯಾ ಇಲ್ಲ ಇವನು ನಮಗೆ ಅನ್ನಕ ಬಾಡೆ ಆಗಿದ್ರ ನಮಗೆ ಗಂಡಸಾಗಿ ಸೂರಾಗಿ ಮಾಡ್ಬೇಕು ಇದನ್ನ ಸೂರ್ತನನ. ಏನಾರ ಮಾಡಲಿ ಹೆಂಗಸರಿಗೆ ಯಾವ್ಯಾಕಿಗಾರ ಹೋಗೋದು, ಏನಾರ ಮಾಡೋದು. ಹಾಂ, ಬರ್ಲಿ.
ಹೊಲ ಹೊಡೆದು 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 ನನ್ನ ಜೀವನದ ಒಂದು ತರ ಗ್ರೈಂಡರ್ ಇರ್ತದಲ್ಲ, ಗ್ರೈಂಡರ್ನಾಗ ಹಾಕಿ ರುಬ್ಬದಂಗ ಆಗೈತೆ ನೋಡ್ರಿ ನನ್ನ ಜೀವನ. ಹಂಗ ಆಗ್ಬಿಡತ್ ನನ್ನ ಜೀವನ. ಅಯ್ಯಪ್ಪ, ಆಕೆ ಹಂಗದಳ. ಏ ಮುದ್ಕೆ, ಏ ಮುದ್ಕೆ, ನೀರ್ ತಾರೆ ಕೇಳದಲ್ಲ ಆಕಿಗೆ.
ಏನ್ರಿ ಏನ್ರಿ?
ಏ ನೀರ್ ತಾರೆ.
ಹಾಂ,
ಇಷ್ಟ ಬಿಡ ಹೋಗಿದ್ದೆ, ಕರೆದು ಕೇಳ್ತಿಲ್ಲ ನಿನಗೆ.
ಎಲ್ಲಿ ಇಲ್ರಿ, ಇಲ್ಲೇ ಮನ್ಯಾಗ ಐತ್ರಿ. ನಾವು
ಏ ಹೊಟ್ಟೆ ಅನ್ನ ತಿಂತೀಯ, ಅಗ್ರಸ್ ತಿಂತೀಯ ನೀನು? ಏ ಕೇಳ್ಬೇಕಿಲ್ಲಿ
ಹೌದು ತಗರ್ರಿ, ಹಿಡ್ರಿ, ಕಾಲು ತಕೊರಿ, ಕೈ ತಕೊರ್ರಿ.
ನೋಡ ನೋಡ
ಏ ಅಯ್ಯೋ ಅಯ್ಯೋ ಇಂಥ ಬರ್ತಾರ ಹೊಲ ಹೊಡೆದ
ಕಟ್ ಮಾಡ. ಏ ಒಣ್ಣ ಕಬಡಿ.
ಅಂಬ್ಲಿ
ಏ ತರಕಾರಿ ತರತಲ್ಲಿ.
ಎಲ್ಲಿ ಐತೆ ನಿನ್ನ ತರಕಾರಿ? ನೋಡಿ ಬೆಂಕಿ ಹಚ್ಚಲಿ.
ಏ ಮತ್ ನೋಡಿ ಗುಳಿಲ್ಲ ನನ್ನ ಕೈಯಾಗ.
ಏ ಮುದಿ ಹಚ್ಚ, ಇದು ನಡೆಯಂಗಿಲ್ಲಪ್ಪ ಇಂಥದ್ದು. ಹಿಂದ ಕಾಲ ಬಹಳಷ್ಟು ಈಗ ಚಾಲ್ತಿ ಐತಿ, ಹೆಂಗ್ ಮಾಡ್ತಿದಿ? ಆ ತರಕಾರಿ ಎಲ್ಲೈತ, ನಿನ್ನ ಉಳ್ಳಾಗಡ್ಡಿ ಎಲ್ಲೈತಿ, ಟೊಮೆಟೊ ಹಣ್ಣು ಎಲ್ಲ ಅದಾವು.
ಏ ಹೊಟ್ಟಿ ಬೆಳಗ್ನಿಂದ
ಹಂಗ ಉಣ್ಣಾಕ ಕುಂತ ತಕ್ಷಣ ಕೇಳಿದ್ರು ನಾನು ಆಗದಲ್ಲ, ನಾನು ಕಳೆ ತೆಗಿಯಪ್ಪ.
ಅಲ್ಲೇ ಬೆಳಗ್ನಿಂದ ಹೊಲಕ್ಕೆ ಹೋಗಿ ಹೊಲ ಹೊಡೆದ್ ಬಂದೆ. ಹಾ ಬೆಳಗ್ಗಿನ ಏನು ಮಾಡ್ಕೊಳ್ಳಿಲ್ಲ. ಹಾ ಈ ಬಂದ್ರೆ ಹೊಟ್ಟಿ ಕೂಡಿಲ್ಲ.
ಹೌದು,
ಹಿಂಗಾದ್ರೆ ನನ್ನ ಜೀವನ ಗತಿ ಹೆಂಗ?
ನರ ಓಸು ಬತ್ತವ್ ನಿನವು.
ಹಾ ಗತಿ ಹೆಂಗ ಹೇಳ, ಗತಿ ಹೆಂಗ ಹೇಳ.
ಹ್ಞೂ, ನಿನ್ನವು ನರ ಬತ್ತವ್.
ರಾತ್ರಿ ಮಕ್ಕಂದಾಗ ಬರೀ ಊಸ್ ಕುಡಿತೀವಿ, ಊಸ್ ಕುಡ್ ಕುಡ್ದ ನನಗೆ ಸಾಕೈತಿ.
ಗ್ಯಾಸ್ಟ್ರಿಕ್ ಆಗೈತೆ ಮಾರಾಯ, ನಂದು ಗ್ಯಾಸ್ಟ್ರಿಕ್ ಆಗೈತೆ.
ಏ ಏ ನೀನ್ ನನ್ನ ಜೊತೆ ಜೀವನ ಮಾಡ್ಬೇಡ, ಹೋಗ್ಬಾ ಹೋಗ್ಬಾ ಹೋಗ್ಬಾ, ನೀ ಇಲ್ಲಿ ಇರ್ಬೇಡ. ಮದುವೆ ಆಗೋದಾಗಿ ಹಾಳಾಗೀನಿ, ನೀ ನನ್ನ ಮನೆಗೆ ಇರ್ಬೇಡ, ಹೋಗ್ಬಾ ಹೋಗ್ಬಾ, ಇರ್ಬೇಡ, ಹೋಗ್ಬಾ, ನೀ ನನ್ನ ಮನೆಗೆ ಇರ್ಬೇಡ, ಹೋಗ್ಬಾ ಹೋಗ್ಬಾ, ನನ್ನ ಮನೆಗೆ ಇರ್ಬೇಡ,
ಆಗಲ್ಲ ಆಗಲ್ಲ, ನಾ ಹೋಗಲ್ಲ ಹೋಗಲ್ಲ ಹೋಗಲ್ಲ, ಹೋಗಲ್ರಿ, ಹೋಗೋದಲ್ರಿ, ಆಗಲ್ಲ. ನಾನು ನಾನು ಇಲ್ಲೇ ಇರ್ತ ಬಳೆ ಮಾಡಪ್ಪ, ಆಗಲ್ಲ.
ನನ್ನ ಮನೆಗೆ ಇರ್ಬೇಡ.
ಇದ್ರ ಜೀವನ ಸಾಕಾಗೈತಿ. ನಿನ್ ಕೊಟ್ಟಾಗಂತ ನಾ ಬಳೆ ಮಾಡಕೊಲ್ಲೆ. ನೀನು ನೀನು ನಿನ್ ತವ್ರ ಮನೆಗೆ ಹೋಗು, ಇಲ್ಲಂದ್ರೆ ನಾನಂದ್ರೆ ನಿನ್ ಕೂಡ ಜೀವನ ಮಾಡಕ್ಕಾಗಲ್ಲ. ನೀನು ಹೋಗಿ ಮರಿದ್ದವು, ನಾನು ಕೂಡ ಇರ್ಬೇಡ, ನಾನು ಕೂಡ ಜೀವನ ಮಾಡಬೇಡ.
ನೀ ಗಂಡ್ಮಗ ಹೌದಾ ಅಲ್ಲ? ನನ್ನ ಜೊತೆಗೆ ನೀ ಬಳೆ ಮಾಡ.
ನೀ ನನಗೆ ಮಾಡ್ತಾ ಇಲ್ಲ, ಅಡ್ಗಿನೂ ಮಾಡಕ್ಕೊಲ್ಲಿ, ಏನೇ ಮಾಡಕ್ಕೊಲ್ಲಿ, ನಿನ್ ಕೂಡ ಜೀವನ ಮಾಡಕ್ ಬಲ್ಲೆ.
ಯಾರ ತಂದ ಹಾಕ್ ತಂದ ಹಾಕ.
ಏನ್ ಮಾಡೋಕೆ ಏನ್ ಮಾಡಕ್ ಹೇಳು, ಏನ್ ಮಾಡಕ್ ಹೇಳು, ಏನ್ ಮಾಡೋಕ?
ಇಲ್ಲ, ಜ್ವಾಳಲ್ಲ ಜ್ವಾಳಲ್ಲ ಜ್ವಾಳಲ್ಲ.
ಅಲ್ಲೇ ಇಷ್ಟೆಲ್ಲ ಬದುಕ್ ಮಾಡಿ, ಹ್ಮ್ ಇಷ್ಟೆಲ್ಲ ಬದುಕ್ ಮಾಡಿ ಇಷ್ಟೆಲ್ಲ ಬಂದ್ರು ಹೊಟ್ಟೆ ಕೂಳಿಲ್ಲ ನನಗೆ.
ಬೀಜ ಸಪ್ಪಿ ಕೊಯ್ಯಕ್ ಹೋಗಿದ್ರ ಗೊತ್ತಾಕತ್ತು ನಿಂದು. ಹ್ಮ್ ನೀನು ನೋಡಪ್ಪ, ಹೆಣ್ಮಕ್ಳನ್ನ ಕೈ ಮೈ ಮುಟ್ಟೋದು ಕೇಸ್ ಮಾಡ್ತಾನ ನಾನು ಬಿಟ್ಟೆ.
ಏ ಅದ್ಕ ಮದ್ವೆಗೇನೆ, ಅದ್ಕ ಮದ್ವೆಗೇನೆ ನಿನಗೆ, ಅದ್ಕ ಮದ್ವೆಗೇನೆ, ಅದ್ಕ ಮದ್ವೆಗೇನೆ.
ಏ ಆಗಲ್ಲ ಆಗಲ್ಲ, ಇಲ್ಲ ನೀನ್ ಏನೋ ಮಾಡ, ನಾನು ಇಲ್ಲಿ ಬಿಟ್ಟು ಹೋಗಲ್ಲ.
ನೀ ನನ್ನ ಮನೆಗೆ ಇರಬೇಡ, ನೀ ನನ್ನ ಮನೆಗೆ ಇರಬೇಡ,
ನಾ ವರ್ಷ ಬಿಟ್ಟು ತಡ ಇಲ್ಲ. ಒಂದ್ ಹೆಣ್ಣಾಗಿ ನಾ ಬಂದಾನೆ, ನೀ ಕಂಡೇ ಇಲ್ಲ.
ನನಗೆ ನೀನ್ ಇರೋದ್ ಬೇಡ, ನೀ ನನ್ನ ಮನೆಗೆ ಇರಬೇಡ, ನೀನ್ ಹೋಗ್ಬಾ,
ಯಾಕ ನಿನಗಿನ್ನು ಫಲ ಇಲ್ಲ, ಬಹಳ ಎತ್ತರ.
ಇರಬೇಡ,
ಹ್ಮ್ ನಾನು ಇಲ್ಲಿ ಈ ಮನೆಗೆ ಬೆಳಗ್ಬೇಕು ಅಂತ ನಾ ಬಂದನಿ.
ಬೇಡ, ನೀ ನನ್ನ ಮನೆ
ನೀನು ಚಂದಾಗ ಇಲ್ಲಿ ಮಂತನ ಮಾಡೋದ್ ಕಲಿ ಗಣಮಗಾಗಿ.
ಮತ್ ಗಣಮಗಾಗೆ ಬಂದನೆ
ಏ ಹೋಗ, ಗೊತ್ತೈತಿ ನಿಂದ.
ಹೋಗ್ಬಾ, ನನ್ನ ಮನೆಗೆ ಇರೋದ್ ಬೇಡ, ನೀ ನನ್ನ ಮನೆಗೆ ಇರಬೇಡ, ನೀ ನನ್ನ ಮನೆಗೆ ಇರೋದ್ ಬೇಡ,
ಅಲ್ಲಿ ನಮ್ಮ ಅಪ್ಪರ ಕರ್ಸ ಇಲ್ಲಿ ಊರಾಗ ನಿನ್ನ ನಿನ್ನ ಊರಾಗ ಕೂಟ, ನಿನ್ನ ಊರಾಗ ಕೂಟ.
ಇರೋದ್ ಬೇಡ, ಇರೋದ್ ಬೇಡ, ಇರೋದ್ ಬೇಡ, ಇರೋದ್ ಬೇಡ, ಇರೋದ್ ಬೇಡ, ನೀನು ಇರೋದ್ ಬೇಡ, ಇರೋದ್ ಬೇಡ, ಇರೋದ್ ಬೇಡ, ನಿನಗೆ.
ಏ ಊರಾಗ ಕೂಟ. ಅಯ್ಯೋ
ಏ ಇರೋದ್ ಬೇಡ, ಇರೋದ್ ಬೇಡ.
ನಡಿ ಅಪ್ಪ, ನಾವ್ ಅಲ್ಲಪ್ಪ.
ನಡಿ ನಡಿ ನಡಿ
ಹೊಡಿ, ಅದೇನಾರ ಮಾಡೋದು ಮಾಡು, ನಾನು ಇಲ್ಲೇ ಇರ್ತೆ. ಅದು ಎಷ್ಟು ನೀವು ಹೊಡೆದ್ ಮಾಡ್ತೀಯ ಮಾಡು.
ನಡಿ. ಏ ಎಂದು
ಅಯ್ಯೋ ನೋಸ್ ನಿರ್ವೋಸ್ ಆಗ್ಲಿ, ಎಂತನ ಮನೆ ಕೊಟ್ನಪ್ಪ, ನೌಕರಿ ಅದ ನಂದು, ನನ್ನ ಭಯ ಮಾಡಕ್ ಕೊಟ್ನಪ್ಪ ಯಪ್ಪ.
ನಡಿ ರೀ
ಏ ಬಾರ ಭಂಡ್ ಹರ್ಕ.
ಎಂದು
ಹಾ
ಜೀವನ ಮಾಡಕ್ ಹೋಗ್ತಾರೆ ನಡಿ ನಿನಗೆ. ಜೀವನ ಮಾಡಕ್ ಹೋಗ್ತಾರೆ ನಡಿ ನಡಿ ನಡಿ
ಎಷ್ಟು ದಿನ ಇರ್ತೀರ? ನಾನು ಕೋರ್ಟ್ ನಾನು ಕೋರ್ಟ್ಗೆ ಹೋಗಲ್ವಾ?
ಹೋಗ ನಡಿ.
ನಾನು ಕೋರ್ಟ್ಗೆ ಹೋಗಿ ಕೇಸ್ ಮಾಡ್ತಾನ ಬಾರ, ನನಗೆ ಗೊತ್ತೈತಿ. ನೋಸು ನಿರ್ವೋಸ್ ಆಗ್ಲಿ, ನಾನು ಹೊಡೆದ್ನಲ್ಲ ನನ್ನ ಬೆನ್ನು, ಯವ್ವ ನನ್ನ ಬೆನ್ನು ಒಟ್ಟ ಅದೆಂತ ಬಿದ್ದತವೋ. ಹ್ಞೂ ನಮ್ಮ ತಪ್ಪಲಿ ಕಿರ್ಲಪ್ಪ ಅವ್ರ ಅಪ್ಪಗೂ ಅವ್ರ ಕೊಳ್ಳು ಬಳ್ಳಿಗೆ. ಆ ಬಂಧು ಬಳಗ ಎಷ್ಟು ಈ ಬಾರಿ ಚಂದದಾಳ ಅಂದ್ ಮಾಡ್ಕೊಂಬಂದ್ರು ನನ್ನ. ಅಯ್ಯೋ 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 ಶಿವ ಶಿವ ಪರಮಾತ್ಮ. ನೋಡವ್ವ ನೋಡವ್ವ, ಸಾಕು ನಮ್ದು.
ನಾನು ಕೂಳು ಮಾಡ್ರಂತ ನನಗಿಲ್ಲ ಯಪ್ಪ, ಇಲ್ಲ ತಪ್ಪಾಗೈತೆ ಅಂತ ಹೇಳೈತಿ ಕರ್ಕೊಂಬರ್ಬೇಕು, ಇಲ್ಲ ಅಂದ್ರೆ ನನ್ನ ಜೀವನ ನಡೆಯಲ್ಲ. ಇಲ್ಲ ಕರ್ಕೊಂಬರ್ದು ತಡಿಪ ಮರೆ, ಸುಮ್ಮನೆ ಹಾಕಿಲ್ಲ ಅಂದ್ರೆ ನನಗೆ ರಾತ್ರಿ ಒಬ್ಬನ ಮಕ್ಕನಕ್ಕಾಗಲ್ಲ. ಇಲ್ಲ ಕರ್ಕೊಂಬರೋಕೈತಿ ನಾನು, ಸುಮ್ಮನೆ ಹಾಕಿಲ್ಲ ಅಂದ್ರೆ ನನ್ನ ಜೀವನ ಮಾಡಕ್ನಾಗಲ್ಲ. ಕರ್ಕೊಂಬರ್ತಾನ ಎಲ್ಲಿ ಹೋಗ್ತಾನ ಅದು ಮುದುಕಿ ಸಿಟ್ಟಾತಿ ಪಾಪ. ಭಾಳ ತಪ್ಪು ಮಾಡ್ಬಿಟ್ಟೆ.
ಯಾರಿಲ್ಲ, ಸುಮ್ಮನೆ ಸಿಟ್ಟಿನ ಕೈಯಲ್ಲಿ ಹೊಡ್ಬಿಟ್ಟಾನೆ. ಏ ಮುಖ್ಯ, ಏ ಏ ಮುಖ್ಯ, ಓಯ್ ಏ ಬಾರೇ
ಯಾರು? ಏ ನೀ ನಮ್ಮ ಗಂಡ ಅಲ್ಲಪ್ಪ ಯಪ್ಪ, ನೀನು ನಡಿ ಹೊಡೆದು ನಮ್ಮ ಅಪ್ಪನ ಮನೆಗೆ ನಾವು ಹೋಗ್ತೀನಿ, ಹೋಗ್ಬೇಕು.
ಬಾ ಬಾರೇ ಬಾರೇ ತಪ್ಪಾಗೈತೆ ಬಾರೇ ಬಾರೇ ತಪ್ಪಾಗೈತೆ ಬಾರೇ. ಏಯ್
ಏನು ಕುಡ್ಕೊಳ್ಳಿ ದಾರಿ ಇರ್ತೇನೆ, ಇಲ್ಲ ಇಲ್ಲ ಹಂಗಿಲ್ಲ, ಹೋಗ್ಬೇಕು ನನಗೇನು ಬೇಕಲ್ಲ ಬಂತು ರೊಕ್ಕ, ನೀ ಹಂಗ ಹೊಡೆಯೋದ ಸಿಟ್ಟು ನಿನ್ನ ಹತ್ರ ಅಷ್ಟಾಯ್ತು.
ಏ ತಪ್ಪಾಗೈತೆ ಬಾರೇ ಬಾ. ಏ ಬಾ ತಪ್ಪಾಗೈತೆ ಬಾರೆ.
ತವ್ರ ಮನೆಗೆ ನಾವು ಏ ಆಗಲ್ಲ ಆಗಲ್ಲ ಮರೇ, ಆಗಲ್ರಿ ಆಗಲ್, ನಾನು ಒಬ್ಬಕ್ಕೆ ಬರಕ್ಕಾಗಲ್ಲ ನಿನ್ ಜೊತೆಗೆ, ಆಗಲ್ಲ.
ಏ ಬಾರೆ ತಪ್ಪಾಗೈತೆ ತಪ್ಪಾಗೈತೆ ಬಾ ತಪ್ಪಾಗೈತೆ ಬಾರೆ ತಪ್ಪಾಗೈತೆ ಬಾರೇ ತಪ್ಪಾಗೈತೆ ಬಾರಿ ಒಡನ್ ತಪ್ಪಾಗೈತೆ ಬಾರಿ ಕಾಲರ ಬೀಳಲಿ ತಪ್ಪಾಗೈತೆ ನಡಿ ಬಾ ನಡಿ ತಪ್ಪಾಗೈತೆ ನಡಿ ಬಾರೇ.
ಇಲ್ಲ ಯಪ್ಪ, ನಾವಲ್ಲ ಅಲ್ಲಪ್ಪ. ನಾನು ನಿನ್ನ ಎಷ್ಟು ಯಜಮಾನ, ಎಲ್ಲರೂ ಹೋದ್ರು ಬಂದ್ರು ನಾನು ಬರ್ತಾನ್ ಬಿಡು ಬರ್ತಾನ್ ಬಿಡು ಅಂತಂತ ಸಂತಿಲ್ ಮನ್ಯಾಗ ನಾನು ಹೆಂಗ್ ಮಾಡ್ಲಪ್ಪ?
ಇಲ್ಲ ಬಾರೆ ತಪ್ಪಾಗೈತೆ ಬಾರೆ. ಇಲ್ಲ ಬಾರೆ ತರ್ತಂಬಾರೆ ತರ್ತಂಬಾರೆ.
ನಾ ಮಾಡೋಕ್ಕಾಗಲ್ಲ, ನಾವಲ್ಲೇ ನಾನು ನಿನ್ ಕಟ್ಕೊಂಡು ಜೀವನ ಮಾಡೋಕ್ಕಾಗಲ್ಲ, ನಾವಲ್ಲಿ ಈ ಊರಾಗ ಅಲ್ಲ ಅಲ್ಲೇ ಕೂಡ್ಸಿ ಯಾರು ನಿಮ್ಮೂರನ್ನ?
ಇಲ್ಲ ಬಾರೆ ಬಾರೆ ತಪ್ಪಾಗೈತೆ ಬಾರೆ ತಪ್ಪಾಗೈತೆ ಬಾರೆ ತಪ್ಪಾಗೈತೆ ಬಾರೆ ತಪ್ಪಾಗೈತೆ ಬಾರೆ.
ಇಲ್ಲ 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 ಇಲ್ಲ.
ನಮ್ಮಿಬ್ಬರ ಜಗಳ ಯಾರು ಬಗೆಹರಿಸ್ತಾರೆ? ನಾವೇ ಬಗೆಹರಿಸಬೇಕೆ.
ಮತ್ ನೀ ಸುತ್ತರಪ್ಪ ಗಂಡಸ, ನೀ ಗಂಡಸ ಸೂರ, ನೀನು ಸುತ್ತರು.
ಆಯ್ತು ಬಾರೆ ಆಯ್ತು ಬಾರೆ ಆಯ್ತು ಬಾರೆ ಆಯ್ತು ಬಾರೆ ತಪ್ಪಾಗೈತೆ ಬಾರೆ. ನಮ್ಮ ನೀನು ಮುಟ್ಟಂಗಿಲ್ಲ ಮುದುಕಿ ತಪ್ಪಾಗೈತಿ. ಇವತ್ತಿದ್ದ ನಾನಿನ್ನ ಅನ್ಯೋನ್ಯವಾಗಿ ಹೋಗೋಣ ಇಲ್ಲಿದ್ದ.
ಹ್ಞೂ
ನಾನಂತೂ ಇಲ್ಲಿದ್ದ ಮುಟ್ಟಲ್ಲ ನಿನ್ನ ಒಡೆಯಲ್ಲ.
ನೀನ ದೇವ್ರು ಕೊಟ್ಟ ಕೊಡೋದು ಕೊಟ್ಟು ಹೊರಸಲದ ಮನೆಗೆ ಕೊಟ್ಟಪ್ಪ.
ಇಲ್ಲ ಆಯ್ತು ಆಯ್ತು ತಪ್ಪಾಗೈತೆ ನಮ್ಮ ಮುಟ್ಟಲ್ಲ ಹೋಗು.
ತರಕಾರಿ ಇಲ್ಲ, ಒಂದು ಅಕ್ಕಿ ಇಲ್ಲ, ಸಕ್ರೆ ಇಲ್ಲ, ಹೆಂಗ್ ಮಾಡ್ಲಪ್ಪ ಯಪ್ಪ ನಾನು? ಆ ನಾನು ಏನು ಮಾಡ್ಲಪ್ಪ? ಹಾಂ,
ಚಂದಾಗ ಉಣ್ಣಾಕ್ ಮಾಡ್ಕೊಂಡು. ಹಾ
ಅಂಡ್ಯದ ನೀರಿಲ್ಲ, ಒಂದು ಕೊಡಪ್ಪ ನೀರು ತಂಬಾರಪ್ಪ.
ಆಯ್ತು ತರ್ತಾನೆ ತರ್ತಾನೆ ನೀರು ತರ್ತಾನೆ ಎಲ್ಲ.
ಹೌದು, ಹಾಂ, ಇಲ್ಲ ಫಿಲ್ಟ್ರ್ ನೀರು ತರ್ಬೇಕು ನೋಡಿ ನಾನು, ಇಲ್ಲಾಂದ್ರೆ ನಾನು ನೀರು ನೆಗಡಿ ಭಾಳ ಇದಾಗತ್ತಪ್ಪ ನನಗೆ, ತಲೆ ಸುದ್ದಿಲ್ಲ.
ಆಯ್ತು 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 ತರ್ತಾಳೆ ಆಯ್ತು ತರ್ತಾನೆ. ನಾ ಬರ್ಲಿ.
ಹೋಗಿ ಬರ್ರಿ,
ಆಯ್ತು ಅಲ್ಲೇ ಕುದಾಳೆ ಕುದಾಳೆ ಕುದ ಕುದಾಳೆ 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 ಕುದ ಕುದಾಳೆ.
ಹೋಗಪ್ಪ ಈಗ ಆಗಲಿ ಇದೇನು? ಏ ಆಗಲ್ಲ, ಇಲ್ಲಪ್ಪ ಮರೆ. ಸಂತಿ ತಾಂಬ ಸಂತಿ ತಾಂಬ, ಒಂದು ಒಂದು ಕಲ್ಲಂಗಡಿ ಹಣ್ಣು ತಾಂಬ. ಈ ಹಲ್ ಕಿಸ್ತು ಮಾಡೋದು ಬೇಡ, ನಾವ್ ಅಲ್ಲೇ ಹೋಗಪ್ಪ ಮನ್ಯಾಗ ಸಂತಿಲ್ಲ ಹೋಗಪ್ಪ, ಸಂತಿಲ್ಲ ಮರೆ ಹೋಗ. ನಮಗೆ ಈ ಜಗ್ಗಾಡೋದು ಉಪಯೋಗ ಇಲ್ಲ ನನಗೆ ನೋಡ್ ಮತ್ತೆ ಯಾಕ ಏ ಇಷ್ಟು ದಿನ ಕಂಗಾಲ ಎದ್ದು ಹುಣ್ಸಿ ಬೋಟ್ ಎಲ್ಲಿ ಹೋಗಿತ್ತ ಏನ ನಮಗೆ ಗೊತ್ತಲ್ಲ ನೋಡ್ ನಾ ಮತ್ತೆ. ಏ ಇಲ್ಲ ಆಗೋದಿಲ್ಲ ಆಗೋದಿಲ್ಲ, ನಾವು ಹೋಗ.
ಏಯ್
ಇಲ್ಲ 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 ಆಗಲ್ಲ.
ಆಯ್ತಾ ಸರಿ ತಂದ್ಮೇಲಾರ ಆಯ್ತಾ
ಕಿರಾಣಿ ತಂಬ, ತರಕಾರಿ ತಂಬ ಕೊಡಪ್ಪ, ನೀರಿಲ್ಲ ಮೊದ್ಲ.
ತರ್ತಾನೆ ತಂದ್ಮೇಲಾರ
ನಿನ್ನ ಹಲ್ಲು ತಿಕ್ಕೊಂದು ಬಾಯಿ ತಕ್ಕನಕರ ಎಷ್ಟು ಹಿವಾರಿ ಇದ್ದಿ ನೀನು.
ಆಯ್ತು ಆಯ್ತಾ ಆಯ್ತು ಆಯ್ತು ತೆಪ್ಪತ್ತೆ ತರ್ತಾನೆ ನೀರು ತಂದ್ಮೇಲಾರ
ಆತು ಹೋಗಿ ತಗೊಂಬ, ಆಮೇಲೆ ಹೆಂಡತಿ ಜೀವನ ಅಂದ್ರೆ ಏನ?
ಆಯ್ತು ಆಯ್ತು ಆಯ್ತು
ಆ ಇಷ್ಟ್ರ ಮಟ್ಟಿಗೆ ನಿಮ್ಮ ಅಪ್ಪ ಕಲ್ತಾನ ನಿನಗೆ.
ಆಯ್ತು ಅಲ್ಲ
ಹಾಂ, ತಂದ್ಮೇಲೆ ನಾವು
ಹಾ ಹುಡುಗಿ ಹೋಗ್ಬರ್ತಗ.
ಹಾಂ ಹೋಗ್ಬರ್ರಿ.
ಆಯ್ತ, ಹುಷಾರಿ ಮನೆ ಕಡೆಗೆ.
ಹಾಂ ಹ್ಞೂ ರೀ.
ಹಾ ನೋಡು, ಯಾರ ಬಂದಾರ ನೀವು ಎಲ್ಲಕ್ ಹೋದ್ ಬಾಳ.
ಇಲ್ಲ, ನಾನು ಮತ್ತೆ ನನಗೆ ಅಲ್ರಿ ದಿನ ಕೂಳಲ್ಲ ಒಟ್ಟಿಗೆ ನಂದು ಬಟ್ಟಿ ಬಿದ್ದತ್ರಿ. ನನಗೆ ನಂದು ಪರಿಸ್ಥಿತಿ ಏನಾಗೈತೆ ಅನ್ನೋದು.
ಹುಷಾರಿ ಮನೆ ಕಡೆ ಕದಾಕಂದ್ರೆ ಹೊರಗಡೆ ಹೋಗ್ಬರ್ತ ನೀನ ಬರ್ತದ ಏನ?
ಹಾಂ ಹ್ಞೂ ರೀ, ಹ್ಞೂ ರೀ. ಹಾಂ ಹ್ಞೂ ರೀ.
ಆಯ್ತ, ಹುಷಾರಿ ಮನೆ ಕಡೆಗೆ.
ಹಾಂ ಹ್ಞೂ ರೀ.
ಹಾ ಆಯ್ತಗ.
ಹಾಂ ಹ್ಞೂ ರೀ, ಕದ ಮುಚ್ಚಂತಾನೆ.
ಹಾ ಹುಷಾರ್ ಒಳಗಿರ.
ಹಾಂ ಹ್ಞೂ ರೀ, ಲಾಕ್ ಹಾಕ್ಯಂತಾನೆ ರೀ.
ಹಾ ಸರಿ ತಗ, ಹೋಗ್ ಬರ್ತದ.
ಹಾಂ ಹಾಂ ಹ್ಞೂ ರೀ, ಹ್ಞೂ ರೀ, ಹ್ಞೂ ರೀ.
ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.